ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ಅರ್ಧದಲ್ಲಿ ಬಿಟ್ಟ ಬಳಿಕ ನಟನೆಯಿಂದ ದೂರ ಉಳಿದಿದ್ದ ನಟಿ ಸುಕೃತಾ ನಾಗ್ ಇದೀಗ ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಇವರ ಎಂಟ್ರಿ ನೋಡಿ ವೀಕ್ಷಕರಿಗೆ ಯಾಕೋ ಇಷ್ಟವಾಗಿರಲಿಲ್ಲ. ಬಾಯಿಗೆ ಬಂದಂತೆ ಬೈಯುತ್ತಿದ್ದಾರೆ. ಕೆಲವರಂತೂ ಹಿಡಿ ಹಿಡಿ ಶಾಪ ಹಾಕುತ್ತಿದ್ದಾರೆ. ಅಷ್ಟಕ್ಕೂ ವೀಕ್ಷಕರು ಯಾಕೆ ಈ ಸುಕೃತ ನಾಗ್ಗೆ ಇಷ್ಟೊಂದು ಬೈಯುತ್ತಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಕನ್ನಡ ಕಿರುತೆರೆಯ ಚಿರಪರಿಚಿತ ನಟಿ ಸುಕೃತಾ ನಾಗ್ ಇವರು ಹಲವಾರು ವರ್ಷಗಳಿಂದ ಕನ್ನಡ ಸೀರಿಯಲ್ಗಳಲ್ಲಿ ನಟಿಸುತ್ತಲೇ ಬಂದಿದ್ದಾರೆ. ಅದರಲ್ಲೂ ಅಗ್ನಿಸಾಕ್ಷಿ ಧಾರಾವಾಹಿಯ ಅಂಜಲಿ ಪಾತ್ರದಲ್ಲಿ ಇವರು ಮಿಂಚಿದ್ದರು. ಸಿದ್ಧಾರ್ಥ್ ತಂಗಿಯ ಪಾತ್ರ ಜನರಿಗೆ ತುಂಬಾ ಇಷ್ಟವಾಗಿತ್ತು. ನಂತರ ಸುಕೃತಾ ನಾಗ್ ನಟಿಸಿದ್ದೆಲ್ಲವೂ ನೆಗೆಟಿವ್ ಶೇಡ್ ಪಾತ್ರಗಳಲ್ಲೇ. ಇದೀಗ ಮತ್ತೊಂದು ಧಾರಾವಾಹಿಯಲ್ಲಿ ಮತ್ತೆ ನೆಗೆಟಿವ್ ಪಾತ್ರದ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಅದುವೇ ಭಾಗ್ಯಲಕ್ಷ್ಮಿ ಸೀರಿಯಲ್. ಈ ಹಿಂದೆ ಸುಕೃತಾ ನಾಗ್ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವ ಲಕ್ಷಣ ಧಾರಾವಾಹಿಯಲ್ಲಿ ಶ್ವೇತಾ ಪಾತ್ರದಲ್ಲಿ ನಟಿಸ್ತಿದ್ರು. ಆ ಧಾರಾವಾಹಿಯಲ್ಲಿ ಶ್ರೀಮಂತಿಕೆಯ ಮದ ತುಂಬಿದ ವಿಲನ್ ಶ್ವೇತಾ ಪಾತ್ರ ಇವರದ್ದಾಗಿತ್ತು. ಅದಾದ ಬಳಿಕ ಸುಕೃತ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯಲ್ಲೂ ಸಹ ನಟಿಸ್ತಿದ್ರು. ಅಲ್ಲೂ ಕೂಡ ಇವರದ್ದು ವಿಲನ್ ಪಾತ್ರ. ಆದರೆ ನಟಿ ಅರ್ಧದಲ್ಲಿ ಕಾರಣಾಂತರಗಳಿಂದ ಸೀರಿಯಲ್ನಿಂದ ಹೊರಬಂದಿದ್ದರು. ನಂತರ ಅವರ ಜಾಗಕ್ಕೆ ರಶ್ಮಿತಾ ಚಂಗಪ್ಪ ಬಂದಿದ್ದು, ಸದ್ಯ ಅವರೇ ವೃಂದ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಈ ಸೀರಿಯಲ್ ಬಳಿಕ ಸುಕೃತಾ ನಾಗ್ ಬೇರೆ ಯಾವ ಸೀರಿಯಲ್ಗಳಲ್ಲೂ ಕಾಣಿಸಿಕೊಂಡಿರಲಿಲ್ಲ. ಇದೀಗ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ ಸುಕೃತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಪ್ರೋಮೋ ಒಂದು ರಿಲೀಸ್ ಆಗಿದ್ದು, ಅದರಲ್ಲಿ ಶ್ರೇಷ್ಠ ಜೊತೆ ಕೈ ಜೋಡಿಸಿ ಭಾಗ್ಯ ಜೀವನದಲ್ಲಿ ಮುಳ್ಳಾಗುವ ಪ್ಲ್ಯಾನ್ ಮಾಡಿಕೊಂಡು ಬಂದಿರುವ ಹೊಸ ಪಾತ್ರ ಇವರದ್ದು. ನಾನು ಬಿಟ್ಟು ಕೊಡೋ ಮಾತೇ ಇಲ್ಲ, ನಾನು ಕೊಡೋ ಒಂದೊಂದು ಏಟಿಗೂ ಆಕೆ ಕಣ್ಣೀರು ಹಾಕಬೇಕು ಎನ್ನುತ್ತಾ ತನ್ನ ವಿಲನ್ ಶೇಡ್ ತೋರಿಸಿದ್ದಾರೆ ಸುಕೃತಾ ನಾಗ್. ಭಾಗ್ಯಲಕ್ಷ್ಮಿಯಲ್ಲಿ ಮತ್ತೊಂದು ವಿಲನ್ ನೋಡಿ ವೀಕ್ಷಕರು ಕಿಡಿಕಾರಿದ್ದಾರೆ. ಅದರಲ್ಲೂ ಸುಕೃತಾ ನಾಗ್ ನೋಡಿ ಅಯ್ಯೋ ಇಲ್ಲೂ ಬಂದ್ಯಾ ಮನೆ ಹಾಳು ಮಾಡೋಕೆ ಎಂದು ಹಿಡಿ ಹಿಡಿ ಶಾಪ ಹಾಕಿದ್ದಾರೆ. ನೀನು ಭಾಗ್ಯಂಗೆ ಹಿಂಸೆ ಕೊಡಬೇಡ, ಇಲ್ಲೂ ಕೂಡ ಬೇರೆ ಎಲ್ಲ ಸೀರಿಯಲ್ನಲ್ಲೂ ಹಿಂಸೆ ಕೊಟ್ಟಿದ್ದು ಸಾಕು, ಇಲ್ಲೂ ಕೂಡ ಪಾಪದ ಭಾಗ್ಯಗೆ ಹಿಂಸೆ ಕೊಡೋಕೆ ಶುರು ಮಾಡಿದ್ಯಾ ಎಂದು ಮಹಿಳಾ ವೀಕ್ಷಕರಂತೂ ಸಿಕ್ಕಾಪಟ್ಟೆ ತರಟೆ ತೆಗೆದುಕೊಂಡಿದ್ದಾರೆ.
ಭಾಗ್ಯಲಕ್ಷ್ಮಿ ಸೀರಿಯಲ್ಗೆ ಆರಂಭದಿಂದಲೂ ಒಂದು ಭರ್ಜರಿಯಾದ ಒಂದು TRP ಇತ್ತೇ ಇತ್ತು. ಅದರಲ್ಲೂ ಮಹಿಳಾ ವೀಕ್ಷಕರು ಹೆಚ್ಚು ಇಷ್ಟಪಟ್ಟು ನೋಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಧಾರಾವಾಹಿ ಯಾಕೋ ವೀಕ್ಷಕರಿಗೆ ತುಂಬ ಬೋರ್ ಹೊಡೆಸುವಂತೆ ಕಾಣುತ್ತಿದೆ. ಶ್ರೇಷ್ಠ ಹಾಗೂ ತಾಂಡವನ ಕುತಂತ್ರ, ಭಾಗ್ಯಳ ಕಣ್ಣೀರು ಇವೆಲ್ಲವನ್ನು ನೋಡಿ ವೀಕ್ಷಕರಿಗೆ ಒಂದು ರೀತಿ ರೇಜಿಗೆ ಹುಟ್ಟಿಬಿಟ್ಟಿತ್ತು. ಆ ಕಾರಣಗಳಿಂದಾಗಿ ಈಗ ಮತ್ತೊಂದು ವಿಲನಿ ಸುಕೃತಾ ನಾಗ್ನ ಎಂಟ್ರಿಯಿಂದಾಗಿ ವೀಕ್ಷಕರಿಗಂತೂ ಇನ್ನಷ್ಟು ಕೋಪ ಭರಿಸಿತ್ತು. ಮುಂದಿನ ದಿನಗಳಲ್ಲಿ ಈ ಸುಕೃತಾ ನಾಗ್ ಪಾತ್ರ ಯಾವ ರೀತಿ ಸಾಗುತ್ತದೆ, ಶ್ರೇಷ್ಠ ಜೊತೆ ಕೈ ಜೋಡಿಸಿ ಭಾಗ್ಯಗೆ ಯಾವೆಲ್ಲ ರೀತಿ ಹಿಂಸೆ ಕೊಡುತ್ತಾಳೆ ಎನ್ನುವುದನ್ನು ಕಾದು ನೋಡಬೇಕು. ಅಲ್ಲಿವರೆಗೂ ಈ ಸುಕೃತಾ ನಾಗ್ ವೀಕ್ಷಕರ ಹಿಡಿ ಹಿಡಿ ಶಾಪವನ್ನು ಸಹಿಸಿಕೊಳ್ಳಲೇಬೇಕು.